ಉತ್ತರ ಕರ್ನಾಟಕದ ಶೇಂಗಾ ಹೋಳಿಗೆ ಮಾಡುವ ವಿಧಾನ. ಬೇಕಾಗುವ ಪದಾರ್ಥಗಳು: ಅರ್ಧ ಕೆಜಿ ಶೇಂಗಾ 500 ಗ್ರಾಮ್, ಅಂದ್ರೆ 700 ಗ್ರಾಮ್ ಬೆಲ್ಲ, 500 ಗ್ರಾಮ್ ಗೋಧಿ ಹಿಟ್ಟನ್ನು ತೆಗೆದುಕೊಳ್ಬೇಕು. ಈ ಅರ್ಧ ಕೆಜಿ ಶೇಂಗಾ ನಾವು ಅಂದರೆ ಕೆಂಪಾಗಿ ಹುರಿಬೇಕು. ಅವತ್ತನ್ನು ಕೆಂಪಾಗಿ ಹುರಿಯೋವರೆಗೂ ನಾವು ಸ್ವಲ್ಪ ಸಣ್ಣ ಪ್ರಮಾಣದಾಗ ಉರಿಯಿಂದ ನಾವು ಅವತ್ತನ್ನು ಹುರ್ಕೊಂಡು ತಯಾರು ಮಾಡ್ಕೋಬೇಕು. ಆಮೇಲೆ ಅವತ್ತನ್ನ ತಿಕ್ಕಿ ಸ್ವಚ್ಛ ಮಾಡಿ ಬೆಳ್ಳಗೆ ಶುಭ್ರ ಆಗುವ ರೀತಿಯಲ್ಲಿ ಅವತ್ತನ್ನ ಬೇಳೆ ತಯಾರು ಮಾಡಬೇಕು. ಶೇಂಗಾ ಹುರಿದು ಆಮೇಲೆ ಬೇಳೆ ಆಗ್ತಾವೆ. ಆ ನಂತರ ಇದನ್ನು ಮಿಕ್ಸಿಗೆ ತೊಗೊಂಡು ಅರ್ಧ ಕೆಜಿ ಬೆಲ್ಲ, 700 ಗ್ರಾಮ್ ಬೆಲ್ಲ, ಅರ್ಧ ಕೆಜಿ ಶೇಂಗಾಕ್ಕೆ ಅದನ್ನೆರಡೂ ಸೇರಿಸಿ ಮಿಕ್ಸಿ ಜಾರಲ್ಲಿ ಹಾಕಿ ನಾವು ಅದನ್ನ ಪೌಡ್ರ್ ತಯಾರು ಮಾಡಬೇಕು. ಆ ಪೌಡ್ರ್ ತಯಾರಾದ ತಕ್ಷಣ ಏನು ಮಾಡ್ಬೇಕಂದ್ರೆ ಅದನ್ನು ನಾವು ಸ್ವಲ್ಪ ಪೌಡ್ರ್ ಉದುರು ಉದುರಾಗಿರ್ತದೆ. ಆ ಉದುರು ಉದುರಾಗಿದ್ದನ್ನು ನಾವು ಅಂದ್ರೆ ಹೂರಣ ಹದ ಮಾಡ್ಕೋಬೇಕಾದ್ರೆ ಸ್ವಲ್ಪ ಮೆತ್ತಗಾಗ್ಬೇಕದು. ಹೂರಣ ಮೆತ್ತಗಾಗ್ಬೇಕು. ಇದು ಬರೀ ಪೌಡ್ರ್ ಇರ್ತದೆ, ಇದು ಪೌಡ್ರಿಂದ ಉಂಡೆ ತಯಾರಾಗಂಗಿಲ್ಲ. ಅದಕ್ಕಾಗಿ ನಾವು ಅದನ್ನು ಹೂರಣ ತಯಾರು ಮಾಡ್ಕೋಬೇಕಾದ್ರೆ ಸ್ವಲ್ಪ ಹಾಲಿನಿಂದ ನಾದ್ಕೋಬೇಕು. ಹಾಲು ಹಾಕಿ ನಾದ್ಕೊಂಡು ಹೂರಣ ತಯಾರು ಮಾಡ್ಕೋಬೇಕು. ಆ ಹೂರಣ ತಯಾರು ಮಾಡಿಕೊಂಡು ನಾವು ಅರ್ಧ ಕೆಜಿ ಹಿಟ್ಟನ್ನೇನು ಕಲಸಿರ್ತೇವಲ್ಲ ಅದನ್ನು ಸಣ್ಣ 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 ಉಂಡೆಗಳನ್ನಾಗಿ ಮಾಡ್ಕೊಂಡು ಹೋಳಿ ಮಾಡ್ಕೊಂಡು ಲಟ್ಟಿಸ್ಬೇಕು. ಕೆಜಿ ಗೋಧಿ ಹಿಟ್ಟನ್ನು ನಾನು ಕಲಸ್ಕೊಂಡೆ. ಅರ್ಧ ಕೆಜಿ ಹಿಟ್ಟು ಕಲಸ್ಕೊಂಡು ಈ ರೀತಿ ಸಣ್ಣ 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 ಉಂಡೆಗಳನ್ನು ಮಾಡಿಟ್ಕೋಬೇಕು. ಈ ರೀತಿ ಸಣ್ಣ ಉಂಡೆ ಮಾಡಿಟ್ಕೊಂಡು ಇದಕ್ಕೆ ಮತ್ತು ಈ ರೀತಿ ನಾವು ಸಣ್ಣ ಸಣ್ಣ ಉಂಡೆಗಳನ್ನು ಮಾಡಿಟ್ಕೋಬೇಕು. ಅರ್ಧ ಕೆಜಿ ಹಿಟ್ಟು ಕಲಸ್ಕೊಂಡು ಈ ರೀತಿ ನಾವು ಉಂಡೆಗಳನ್ನು ಮಾಡಿಕೊಂಡು ಹಿಂಗೆ ಲಟ್ಟಿಸ್ಬೇಕು. ಈ ಲಟ್ಟಿಸಾಕ ನಾವು ಏನು ಉಪಯೋಗ ಮಾಡ್ಬೇಕಂತಂದ್ರೆ ಅಕ್ಕಿ ಹಿಟ್ಟು ಉಪಯೋಗ ಮಾಡಬೇಕು. ಅಕ್ಕಿ ಹಿಟ್ಟು ಯಾಕಂತಂದ್ರೆ ಅಕ್ಕಿ ಹಿಟ್ಟು ಅಂದ್ರೆ ಅದು ಗರಿ ಗರಿ ಆಗ್ತಾವೆ, ಗರಿ ಗರಿ ಆಗ್ತಾವೆ ಅಕ್ಕಿ ಹಿಟ್ಟಿನಿಂದ. ಇಟ್ಕೊಂಡು ಇದನ್ನು ನಾವು ಲಟ್ಟಿಸ್ಬೇಕು. ಹಂಗೆ ಲಟ್ಟಿಸಿ ಅದರಿಂದ ಅಕ್ಕಿ ಹಿಟ್ಟು ಉಪಯೋಗ ಮಾಡ್ಕೋಬೇಕು. ಅದನ್ನು ಅಕ್ಕಿ ಹಿಟ್ಟು ಯಾಕೆ ಉಪಯೋಗ ಮಾಡ್ಕೋತೀವಿ ಅಂದ್ರೆ ಬಾಯಾಗ ಅವು ಗರಿ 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 ಆಗ್ತಾವೆ. ಆಮೇಲೆ ಇದು ಹೂರಣ ನೋಡಿರಿ, ಈ ಹೂರಣ ಉಂಡಿಗೆ ಮಾಡಿಟ್ಕೋಬೋದು ಅಥವಾ ಈ ರೀತಿ ನಾವು ಹೂರಣ ತುಂಬ್ಕೋಬೋದು. ಉಂಡೆ ಆದ್ರೂ ಮಾಡಿಟ್ಕೋಬೇಕು, ಇಲ್ಲ ಉಂಡೆ ಬ್ಯಾಡಪ್ಪ ಅಂತಂದ್ರೆ ನಾವು ಈ ರೀತಿ ತುಂಬ್ಕೋಬೇಕು. ತುಂಬ್ಕೊಂಡ ನಂತರ ಇದನ್ನು ಸ್ವಲ್ಪ ಈ ರೀತಿ ಬಟ್ಲೆ ಹಿಂಗೆ ಒತ್ತಬೇಕು. ಯಾಕಂತಂದ್ರೆ ಈ ಹೂರ್ನೆಲ್ಲ ಕಡೆ ದಂಡಿಗೆಲ್ಲ ಹೂರಣ ಕೂಡ್ಬೇಕದು.
ದಂಡಿಗೆಲ್ಲ ಹೂರ್ಣ ಹೋಯ್ತಂದ್ರೆ ಅದು ಹೋಳ್ಗೆ ತಿನ್ಲಕ್ಕ ರುಚಿನೂ ಆತು. ಇಷ್ಟ ಒತ್ಕೊಂಡು ಈ ರೀತಿ ನೋಡಿರಿ, ಅಕ್ಕಿ ಹಿಟ್ಟು ಹಚ್ಚೋದ್ರಿಂದ ಈ ರೀತಿ ಹಿಂಗೆ ರೌಂಡ್ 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 ನಮ್ಗೆ ಹೊಳಸ್ಲಿಕ್ಕೆ ಆಗ್ತಾವೆ. ಹೊಳ್ಸೋದು ಹಿಂಗೆ ಎಷ್ಟು ಹಿಂಗೆ ತಾನಾಗೆ ಈ ರೀತಿ ಹೊಳಸಿದ್ರೆ ಹೊಳ್ತಾವೆ. ಆಮೇಲೆ ಇದು ದಂಡಿ ಹೆಚ್ಚು ನಾವು ತಿಳು ಮಾಡ್ಕೋಬೇಕು. ನಡು ದಿಪ್ಪ ಇರಬೇಕು, ದಂಡಿ ತಿಳು ಮಾಡ್ಕೋಬೇಕು. ದಂಡಿ ತಿಳು ಆದ್ರೆ ತಿನ್ಲಾಕ ರುಚಿ ಆಕಾವ. ಎಲ್ಲ ಹಲ್ಲಿಲ್ಲದ ಮನುಷ್ಯರಿಗೆ ಅವು ಸರಿ ಅನ್ಸಂಗಿಲ್ಲ, ತೆಗೆದು ಹೋಗಿತ್ತ ಅವತರ ಎಷ್ಟು ತೆಗೆದು ಬಿಡ್ತಾರೆ, ನಡುವಷ್ಟು ದಿಪ್ಪ ಅಂತ ತಿಂತಾರೆ. ನಡು ದಿಪ್ಪ ಆಗಬೇಕು, ದಂಡಿ ಎಲ್ಲ ಈ ರೀತಿ ತಿಳುವಾಗಿ ಹಿಂಗೆ ರೌಂಡ್ ಲಟ್ಸ್ ನೋಡಿರಿ. ಇದನ್ನು ಇಷ್ಟು ಹೊತ್ತೈತಿ, ತವ ಕಾದಿದೆ, ತವ ಮೇಲೆ ಹಾಕ್ತಾರೆ. ಇದು ಬೆಂದಿರ್ತೈತಿ, ನಾನು ತಿರುಗಿ ಹಾಕ್ಬಿಡ್ತೀನಿ. ಸ್ವಲ್ಪ ಸಣ್ಣ ಉರಿಲಿ ಬೇಯಿಸಿದ್ರೆ ಬರೋಬ್ಬರಿ ಆಗ್ತಾವೆ. ಇಲ್ಲಾಂದ್ರೆ ಭಾಳ ಜೋರು ಇಟ್ಟರೆ ಅವು ಹೊತ್ತಾವೆ, ಕಪ್ಪಾಗ್ತಾವೆ. ಸಣ್ಣ ಉರಿದಿಂದ ಸ್ಲೋ ಮಾಡಿ ಬೇಯಿಸ್ಬೇಕು. ಇಷ್ಟು ನೋಡಿರಿ, ಈಗ ನೋಡಿ ಈ ರೀತಿ ಹೆಂಗೆ ಪಳ್ಳ ಹೊಟ್ಟೆ ಬಿಡ್ತಾವೆ. ಮತ್ತೊಂದು ಹಾಕೋದು. ಈ ರೀತಿ ಪ್ರತಿಯೊಂದಕ್ಕೂ ಇಷ್ಟು ಮಾಡಿ ಅಕ್ಕಿ ಹಿಟ್ಟಿನಿಂದ ಹಿಂಗೆ ಮಾಡಿಕೊಂಡ್ರೆ ಎಲ್ಲ ಕಡೆ ಹೋಗಿ ಹೋಗ್ತದೆ.
ರೌಂಡಾಗಿ ದಂಡೆ ತಿಳು ಆಗಬೇಕು, ನಡು ದೀಪ ಆಗಬೇಕು, ರೌಂಡ್ ಆಗಬೇಕು. ನೋಡಿ, ಇದು ತೆಗೆದು ಇನ್ನು ತಗೊಳ್ಳಿ. ನೋಡಿ, ಈ ರೀತಿ ಎಷ್ಟು ರೀತಿ ಹೆಂಗೆ ಪುಳುಕ್ಕನೆ ಮುರಿತಾವೆ ನೋಡಿದ ಇದು. ಹಾಂ, ಅಕ್ಕಿ ಹಿಟ್ಟು ಹಚ್ಚೋದ್ರಿಂದ ಪಟ್ನೆ ಮುರಿದು ಬಿಡ್ತಾವೆ. ಯಾಕಂದ್ರೆ ಇವು ಬಾಯಾಗೂ ರುಚಿ ಕೊಡ್ತಾವೆ. ಹಿಂಗೆ ಪುಳುಕ್ಕನೆ ಮುರಿಬೇಕು. ಪುಳಕ್ಕನೆ ಮುರಿದ್ರೆ ಸ್ವಾದ. ಈ ರೀತಿ ಶೇಂಗಾದ ಹೋಳ್ಗೆ ರೆಡಿ.